ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶ್ರಾವಣ ಮಾಸ ಕೂಡ ಹತ್ರ ಬರ್ತಾ ಇದೆ. ಇನ್ನೇನು ಇನ್ನೊಂದು ವಾರ ಬಾಕಿ ಇದೆ ಅಷ್ಟು ಶ್ರಾವಣ ಮಾಸ ಶುರುವಾಯಿತು. ಅಮಾವಾಸ್ಯೆಯಿಂದ ಶ್ರಾವಣ ಆದಮೇಲೆ ಶ್ರಾವಣ ಶುರುವಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಶೇರ್ ಮಾಡ್ಕೊಳ್ಳೇಬೇಕು. ವಾತಾವರಣ ಕೂಡ ಸರಿ ಇಲ್ಲ. ಮಕ್ಕಳಿಗೆ ಹಾಗೆ ದೊಡ್ಡವರಿಂದ ಎಲ್ರಿಗೂ ಕೂಡ ಸ್ವಲ್ಪ ಶೀತ, ನೆಗಡಿ, ಕೆಮ್ಮು, ಮಳೆ ಜಾಸ್ತಿ ಇರೋದ್ರಿಂದ ಜ್ವರ ಈ ರೀತಿಯಾದಂತಹ, ಅದರಲ್ಲೂ ಮಕ್ಕಳಿಗೆ ಡೆಂಗ್ಯೂ ಸುಮಾರು ಮಕ್ಕಳಿಗೆ ಆಗಿರುವಂಥದ್ದು. ಹಾಗೆ ನಾವು ಹುಷಾರಾಗಿರಬೇಕು ಆದಷ್ಟು. ಇನ್ನು ಸ್ವಲ್ಪ ದಿನ ಹೀಗೆ ಮಳೆ ಮುಂದುವರಿಯೋದ್ರಿಂದ ತುಂಬ ಏನೋ ಆರೋಗ್ಯದಲ್ಲಿ ಏರುಪೇರುಗಳಾಗುತ್ತೆ. ಹಾಗಾಗಿ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಳ್ಳೋಣ ಆದಷ್ಟು. ಎಲ್ಲೂ ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳೋಣ. ನಿಂತ ನೀರಲ್ಲಿ ಜಾಸ್ತಿ ಡೆಂಗ್ಯೂ ಹರಡುವಂತಹ ಸೊಳ್ಳೆ, ಈಡೀಸ್ ಏನಿದೆ ನಿಂತ ನೀರಲ್ಲಿ ಜಾಸ್ತಿ ಅದು ಸ್ಪ್ರೆಡ್ ಆಗುವಂಥದ್ದು. ಹಾಗಾಗಿ ಆದಷ್ಟು ಹುಷಾರಾಗಿರೋಣ, ನಮ್ಮ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಮತ್ತು ಶ್ರಾವಣ ಹತ್ರ ಬರ್ತಿದೆ, Varamahalaxmi ಕೂಡ ಹತ್ರ ಬರ್ತಿದೆ. ಇನ್ನೇನು ಶ್ರಾವಣ ಶುರುವಾಯಿತು ಅಂದರೆ ಸಾಲು ಸಾಲು ಹಬ್ಬಗಳು ಹೆಣ್ಮಕ್ಳಿಗೆ ಯಾವುದನ್ನು ಜೋಡಿಸ್ಕೊಳ್ಳೋದು ಯಾವುದನ್ನು ಬಿಡೋದು ಅಂಥೇಳಿ ಚಿಂತೆ ಬಂದ್ಬಿಡುತ್ತೆ. ಏನೋ ಕೆಲಸಗಳು ಶುರುವಾಗ್ತಾ ಹೋಗುತ್ತೆ, ಎಕ್ಸ್ಟ್ರಾ ಕೆಲಸಗಳು, ಅದನ್ನು ಮಾಡಲಾ ಇದನ್ನು ಮಾಡಲಾ, ಮನೆ ಕ್ಲೀನಿಂಗು ಎಲ್ಲಾನು. ಆಲ್ಮೋಸ್ಟ್ ನಮ್ಮದು ಕೂಡ ಕ್ಲೀನಿಂಗ್ ಎಲ್ಲ ಒಂದು ಮುಕ್ಕಾಲು ಭಾಗದಷ್ಟು ಕ್ಲೀನಿಂಗ್ ಕೂಡ ಆಗಿದೆ. ಇನ್ನು ಸ್ವಲ್ಪ ಏನು ಮತ್ತೆ ಹಬ್ಬಕ್ಕೆಲ್ಲ ತಯಾರಿ ಮಾಡ್ಕೊಳ್ಬೇಕು. ಅದರಲ್ಲೂ ನಮ್ಮದು ಪಂಚಮಿ ಹಬ್ಬ, ಉತ್ತರ ಕರ್ನಾಟಕದ ಏನು ಸ್ಪೆಷಲ್ಲಾಗಿ ದೊಡ್ಡ ಹಬ್ಬ ಅಂದರೆ ಈ ಒಂದು ಪಂಚಮಿ ಹಬ್ಬ. ಏನು ಹೆಣ್ಮಕ್ಳಿಗೆಲ್ಲ ನಾವು ಸ್ಪೆಷಲಾಗಿ ಉಂಡೆಗಳನ್ನ ಮಾಡ್ತೀವಿ, ಶೇಂಗಾ ಉಂಡೆ, ಕಡಲೆ ಉಂಡೆ, ನಿಮ್ಗೆ ಗೊತ್ತೇ ಇದೆ. ಹಾಗೆ ಹೆಣ್ಮಕ್ಳಿಗೆ ಉಡಕ್ಕಿ ಕೊಡುವಂಥದ್ದು, ಸೀರೆ, ಬಳೆ, ಏನೋ ಪ್ರತಿಯೊಂದನ್ನು ಇಟ್ಟು ಉಂಡೆಗಳನ್ನ ಜೊತೆ ಇಟ್ಟು ಕೊಡುವಂತಹ ಪದ್ಧತಿ ಹಿಂದಿನಿಂದಲೂ ಬಂದಿದೆ. ಅದನ್ನು ನಾವು ಕೂಡ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ ಪ್ರತಿ ವರ್ಷವೂ ಕೂಡ. ಸುಮಾರು 2 ವರ್ಷದಿಂದ ನಿಮಗೆ ತೋರಿಸ್ತಾನೆ ಇದ್ದೀನಿ. ಹಾಗೆ ಎಲ್ಲರೂ Varamahalaxmiಗೆ ಏನೇನು ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಹಾಗೆ ಕಮೆಂಟ್ಸಲ್ಲಿ ತಿಳಿಸಿ. ನನಗೂ ಕೂಡ ನಮ್ಮದು ಏನಾಯಿತು ಅಂತಂದರೆ ಒಂದು ಬೇಜಾರದ ಸಂಗತಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಇವತ್ತು. ನಮ್ಮ ಮನೆಯ ಮುಂದೆ ಸುಮಾರು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ ಅನಿಸುತ್ತೆ. ನಮ್ಮ ಮನೆಯ ಒಂದು ಮಾವಿನ ಮರ ಇತ್ತು. ಅಂದರೆ ನಮ್ಮ ಮಾವವರ ತಂದೆಯವರು ಹಾಕಿದಂತಹ ಒಂದು ಮರ. ಸುಮಾರು ನಾನು ಬಂದೆ ಈಗ 11 ವರ್ಷ ಆಯಿತು. ಆ ಒಂದು ಮರ ತುಂಬ ಒಂದು 20ರಿಂದ 25 ವರ್ಷದ ಹಿಂದೆನೇ ಇದ್ದಿದ್ದಂಥದ್ದು ಮರ ಅದು. ಪ್ರತಿ ವರ್ಷವೂ ಕೂಡ ನಮಗೆ ಫಲವನ್ನು ಕೊಡ್ತಾಯಿತ್ತು. ಅದರಲ್ಲೇ ನಾವು ಉಪ್ಪಿನಕಾಯಿ, ಮಾವಿನ ಹಣ್ಣಂತೂ ಎಷ್ಟು ತಿಂದಿದ್ದೀವಿ ಲೆಕ್ಕನೇ ಇಲ್ಲ. ಹಾಗಾಗಿ ಆ ಮರ ಕಾರಣಾಂತರಗಳಿಂದ ನಾವು ಅದನ್ನು ಕೀಳಿಸ್ಬೇಕಾಗಿ ಬಂತು, ನಾವು ಕಡಿಸ್ಬೇಕಾಗಿ ಬಂತು. ತುಂಬ ಬೇಜಾರಾಗುತ್ತೆ ಇದನ್ನು ಹೇಳೋದಕ್ಕೆ, ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನಾವು ಅಂದ್ಕೊಳ್ಳೋದು ಯಾವುದೂ ನಡೆಯೋದಿಲ್ಲ ಒಂದೊಂದು ಸತಿ. ಏನಾಗುತ್ತಪ್ಪ ಅಂದರೆ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅನ್ನೋದು ನಮ್ಮ ಮನೆಯವರ, ನಮ್ಮೆಲ್ಲರ ಉದ್ದೇಶ, ನಮ್ಮ ಮನೆಯಲ್ಲಿರೋ ಸದಸ್ಯರೆಲ್ಲರ ಉದ್ದೇಶ. ಹಾಗಾಗ್ಬಿಟ್ಟು ಕಾರಣಾಂತರಗಳಿಂದ ನಾವು ಆ ಮರನ ಕಡಿಸ್ಬೇಕಾಯ್ತು. ಹಾಗಾಗಿ ಒಂದೆರಡು ದಿನ ಇಷ್ಟು ವರ್ಷ ನಮ್ಗೆ ಅದು ನೆರಳು ಕೊಟ್ಟಿತ್ತು. ಪ್ರತಿಯೊಬ್ಬರು ಕೂಡ ಅದ್ರ ಹಣ್ಣು ತಿಂದೇ ಇರೋರೇ ಇಲ್ಲ ಇಲ್ಲಿ ಸುತ್ತಮುತ್ತ ಆಗಿರ್ಬೋದು, ನಮ್ಮ ರಿಲೇಷನಲ್ಲಿ ಎಲ್ಲರನ್ನೂ ಕೂಡ. ಹಾಗಾಗಿ ಅದೊಂದು ಬೇಜಾರಾಗ್ಬಿಡ್ತು. ಒಂದು 2-3 ದಿನ ಹೆಂಗಾಗ್ಬಿಡ್ತು ಅಂದರೆ, ನಾವು ಎಷ್ಟು ಬೇಜಾರಾಯಿತು ಅಂದರೆ, ಏನೋ ಕಳ್ಕೊಂಡ್ಬಿಟ್ಟಿದ್ದೀವೇನೋ ಅನ್ನೋಷ್ಟ್ರ ಮಟ್ಟಿಗೆ ನಮಗೆ ಆ ಮರನ ಕಡಿತಿದ್ದಾಗ ತುಂಬ ಬೇಜಾರಾಗೋಯ್ತು. ಮರನ ಉಳಿಸ್ಕೊಳ್ಬೇಕು ಅಂದರೆ ಮರ ಕಡಿಸ್ಬಾರ್ದು ಅನ್ನೋದೇ ಉದ್ದೇಶ ಆಗಿತ್ತು. ಬಟ್ ಈಗ ನಮ್ಮ ಒಂದು ಮರದಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಿದೆ ಅಂತ ಅಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಅಂದ್ಕೊಂಡಿದ್ದು ಒಂದೊಂದ್ಸತಿ ಏನೂ ಆಗೋದಿಲ್ಲ. ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋವಂತಹ ಕೆಲವೊಂದು ಘಟನೆಗಳು ನಡೆದಾಗ ನಾವು ಅದನ್ನು ಅರಗಿಸ್ಕೊಳ್ಳೇಬೇಕು, ನಾವು ಅದನ್ನು ಸುಧಾರಿಸ್ಕೊಂಡು ಒಂದೆರಡು ದಿನ ನೋವಾಗುತ್ತೆ, ಮತ್ತು ನಾವು ಅದನ್ನು ಏನು ಪ್ರಸ್ತುತಕ್ಕೆ ಬರಬೇಕು, ಪ್ರೆಸೆಂಟಿಗೆ ಬರಬೇಕಾಗುತ್ತೆ.
ಮರಗಳನ್ನು ಕಡಿಬಾರ್ದು. ಹಾಗೆ ಮರಗಳಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಲ್ವಾ? ಪ್ರತ್ಯಕ್ಷವಾಗಿ ಆಗಿರ್ಬೋದು, ಪರೋಕ್ಷವಾಗಿ ಆಗಿರ್ಬೋದು. ಪ್ರತ್ಯಕ್ಷವಾಗಿ ನಾವು ಅದ್ರದ್ದು ನೆರಳು ನಮಗೆ ಸಿಗುತ್ತೆ, ಹಾಗೆ ಅದರದ ಫಲಗಳು, ಹಣ್ಣುಗಳನ್ನ ನಾವು ತಿಂತಿದ್ವಿ. ಪರೋಕ್ಷವಾಗಿ ನಮಗೆ ಒಳ್ಳೆ ಉಸಿರಾಟದ ಗಾಳಿ, ಒಳ್ಳೆ ಗಾಳಿನ ಕೊಡ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಕಣ್ಣೆದುರಿಗೇ ಹೋಗ್ತಾ ಇದ್ದಾಗ ಬೇಜಾರಾಯಿತು. ಎಲ್ಲೋ ಒಂದು ಕಡೆ ಎಷ್ಟು ನೋವಾಯಿತು ಅಂದರೆ, ನಮ್ಮನ್ನೇ ಯಾರೋ ಏನೋ ಮಾಡ್ತಾ ಇದ್ದಾರೇನೋ ಅನ್ನೋಷ್ಟ್ರ ಮಟ್ಟಿಗೆ ಅದ್ರದ್ದು ಒಂದೊಂದು ಕೊಂಬೆನ ಕಡಿತಿರುವಾಗ ಫೀಲ್ ಆಯಿತು. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಬೇಜಾರಾಯಿತು. ಇಷ್ಟು ವರ್ಷ ಇದ್ದಿದ್ದು ಒಂಥರ ಖಾಲಿ ಖಾಲಿ ಅನ್ನಿಸ್ಸೋಗ್ಬಿಡ್ತು ಮನೆ ಮುಂದೆ ಇದ್ದಿದ್ದು ಈ ಮರ ಹೋದ್ಮೇಲೆ.
ಸೊ ಹಾಗಾಗಿ ಶಾಪಿಂಗು, ಕ್ಲೀನಿಂಗು ಎಲ್ಲ ಅರ್ಧಕ್ಕೆ ಒಂದೆರಡು ದಿನ ಸ್ಟಾಪ್ ಆಗಿಬಿಟ್ಟಿತ್ತು. 3 ದಿನದ ಹಿಂದೆನೇ ಶಾಪಿಂಗ್ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಬೇಜಾರಾಗಿದ್ದರಿಂದ ಮತ್ತು ನಾರ್ಮಲಿಗೆ ಬರೋಕ್ಕೆ ಒಂದೆರಡು ದಿನ ಟೈಮ್ ಹಿಡೀತು. ಅದರಲ್ಲೂ ಮಕ್ಳಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಅದೇ ಹೇಳಿದ್ನಲ್ಲ, ಮಕ್ಕಳನ್ನ ಆದಷ್ಟು ಕೇರಾಗಿ ಇಟ್ಕೊಳ್ಳೋಣ. ಈಗ ವಾತಾವರಣ ಸರಿ ಇಲ್ಲದೆ ಇರೋದ್ರ ಕಾರಣಗಳಿಂದ ಇನ್ನು ಮಳೆ ಹೀಗೆ ಒಂದು 15ರಿಂದ 20 ದಿನ ಮುಂದುವರಿಯುತ್ತಂತೆ. ಹಾಗಾಗಿ ಆದಷ್ಟು ನಾವು ಹೆಲ್ತ್ ಬಗ್ಗೆ, ಆರೋಗ್ಯದ ಬಗ್ಗೆ ನಾವು ಹುಷಾರಾಗಿರೋಣ, ನಮ್ಮ ಮಕ್ಕಳನ್ನು ಹುಷಾರಾಗಿರೋಣ, ಅಕ್ಕಪಕ್ಕ ಪರಿಸರನ ಸ್ವಚ್ಛವಾಗಿಡೋಣ ಅಂತ ಹೇಳ್ತೀನಿ. ಹಾಗೆ ಬನ್ನಿ, Varamahalaxmi shoping ಕೂಡ ಆಯಿತು. ಹೇಗೆ ನಡೀತಾ ಇದೆ ನಿಮ್ಮ Varamahalaxmi ತಯಾರಿಗಳು, ಹೇಗೆ ನಡೀತಾ ಇದೆ? ಮಂಗಳಗೌರಿ ಪೂಜೆಗಳು ಮಾಡೋರು, ಹಾಗೆ Varamahalaxmi ಮಾಡೋರು ತಯಾರಿ ನಡೀತಾನೆ ಇರುತ್ತೆ. ಸೀರೆ ಶಾಪಿಂಗು, ಅದರಲ್ಲೂ ನಮ್ಮ ದಾವಣಗೆರೆ BSc Channabasappa ಅಂಗಡಿಯಲ್ಲಿ ಡಬಲ್ ಡಿಸ್ಕೌಂಟ್ ನಡೀತಾ ಇದೆ. ಈ ಆಷಾಢ ಈಗ ಒಂದು ವೀಕಿಂದ 26ಇಂದ 25ಇಂದ 26ಇಂದ ನಾವು ಡಬಲ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಹಾಗೆ ನಾನು ತೆಗೆದುಕೊಂಡಂತಹ ಕೆಲವು ಸೀರೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಿಂದೆ ನಾನು ಒಂದು ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೆ, ಸೆಮಿ ಕ್ರೇಪಲ್ಲಿ ಮೈಸೂರು ಸಿಲ್ಕಲ್ಲಿ ಸೀರೆಗಳು ತುಂಬ ಚೆನ್ನಾಗಿ ಬಂದಿದೆ ಅಂತೇಳಿ. ಬಟ್ ನನಗೆ ಹೋದಾಗ ಶಾಕ್ ಆಯಿತು, ಅಲ್ಲಿ ಯಾವುದೇ ಕಲರ್ಸ್ಗಳು ಕೂಡ ಇರಲಿಲ್ಲ.
ಅದ್ರ ಬಗ್ಗೆಗಿನ ಅಂದರೆ ಸೀರೆ ಸೆಲೆಕ್ಟ್ ಮಾಡುವಾಗ ನಾವೇನೇನು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಸೀರೆ ನೋಡ್ತಾ ನೋಡ್ತಾ ಆ ಟಿಪ್ಸ್ಗಳನ್ನ ಕೂಡ ನನಗೆ ಗೊತ್ತಿರೋ ಹಾಗೆ ತಗೊಳ್ಳುವಾಗ, ಈಗ ಅಂಗಡಿಗೆ ಹೋಗಿ ಅಲ್ಲಿ ಗಡಿ ಬಿಡಿಲಿ ನಾವು ಯಾವುದೋ ಒಂದು ತಗೊಂಡು ಬರೋದಕ್ಕಿಂತ ಮುಂಚೆನೆ ಸ್ವಲ್ಪ ಹೋಗ್ತಾ ಇದ್ದೀವಿ ಅಂದಾಗ, ಅಂದರೆ ಹಿಂದೆಲ್ಲ ಇರಲಿಲ್ಲ. ಏನಪ್ಪ ಅಂದರೆ ಈಗೆಲ್ಲ ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ಗಳಿದ್ದಾವೆ, ಮೊಬೈಲ್ಸ್ಗಳಿದ್ದಾವೆ. ನಾವು ಇಂಥ ಡಿಸೈನು ಅಥವಾ ಇಂಥ ಹೆಸರನ್ನ ತಿಳ್ಕೊಳ್ಳೋಣ. ಈಗ ಬನಾರಸಿ ಕ್ರೇಪಲ್ಲಿ, ಆಮೇಲೆ ಸುಮಾರು ವೆರೈಟಿ ಮೈಸೂರು ಸಿಲ್ಕು, ಕಾಟನಲ್ಲಿ, ಫ್ಯಾನ್ಸಿ, ಪ್ರತಿ ಒಂದನ್ನು ಅದರ ಹೆಸರನ್ನ ತಿಳ್ಕೊಂಡು ನಾವು ಅದರಲ್ಲಿ ಕಲರ್ಸ್ಗಳನ್ನ ತೆಗ್ಸಿದ್ರೆ ನಮ್ಗೆ ಈಸಿ ಆಗುತ್ತೆ, ಹೌದಪ್ಪ ಅಂತೇಳಿ. ಅಂಗಡಿಗೆ ಹೋಗಿ ತುಂಬ ಸೀರೆಗಳನ್ನ ಹುಡುಕಿ ಕೊನೆಗೆ ಯಾವುದೂ ತಗೊಳ್ದೇ ಇರೋ ದಿನ ಹಾಗೇ ಬಂದ್ಬಿಡ್ತೀವಿ ಒಂದೊಂದು ಸತಿ. ಸೊ ಬನ್ನಿ, ನಾನು ತೆಗೆದುಕೊಂಡಿರುವಂಥ ಸೀರೆ ಯಾವುದು, ಪ್ರೈಸ್ ಎಷ್ಟು, ಹಾಗೆ ಎಲ್ಲನೂ ಶೇರ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ಹಬ್ಬಕ್ಕೆ ಏನೇನು ತಯಾರಿ ಮಾಡ್ಕೊಳ್ತಾ ಇದ್ದೀನಿ, ಇವತ್ತಿಂದ ಇನ್ನೂ ಶುರು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಬನ್ನಿ, ಸೀರೆನ ತೋರಿಸ್ತಾ ಹೋಗ್ತೀನಿ. ನೋಡ್ಬೋದು, ನಾನು ತೆಗೆದುಕೊಂಡಿರುವಂತಹ ಸೀರೆ ಬಂದು ಈ ರೀತಿ. ನಾನು ಶಾರ್ಟ್ ವಿಡಿಯೋದಲ್ಲಿ ಕೂಡ ಇದರ ಕಲರ್ಸ್ಗಳನ್ನ ಹಾಕಿದ್ದೀನಿ. ಇದು ಸೆಮಿ ಕ್ರೇಪ್, ಅಂದರೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ಸಾಫ್ಟಾಗಿ ಇರುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿಗಳು ಆಲ್ಮೋಸ್ಟ್ ಸಾಫ್ಟಾಗೇ ಇರುತ್ತೆ. ಇದು ಪಿಂಕ್ ಮತ್ತು ಒಂಥರ ಡಾರ್ಕ್ ಬ್ಲೂ ಅಥವಾ ನೇವಿ ಬ್ಲೂ ಅಂತ ಹೇಳ್ತಾರಲ್ಲ, ಆ ರೀತಿಯಾದಂತಹ ಒಂದು ಕಲರ್, ಕಾಂಟ್ರಾಸ್ಟ್ ಕಲರ್ ಕಾಂಬಿನೇಷನ್ ಹೊಂದಿರುವಂತಹ ಸೀರೆ ಇದು. ಇದರಲ್ಲಿ ಸುಮಾರು ವೆರೈಟಿಗಳಿತ್ತು, ಅಂದರೆ ಕಲರ್ಸ್ಗಳು ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. BSC ಅಂಗಡಿನಲ್ಲೇ ನಮ್ಮ ದಾವಣಗೆರೆಯಲ್ಲಿ ತುಂಬಾ ಕಲರ್ಸು, ಕೇಸರಿ ವಿತ್ ಮೆರೂನ್, ಹಾಗೆ ಪಾಚಿ ಗ್ರೀನ್, ಪಿಸ್ತಾ ಗ್ರೀನ್ಗೆ ಪಾಚಿ ಗ್ರೀನ್ ಮತ್ತು ಡಾರ್ಕ್ ಗ್ರೀನ್ ಕಾಂಬಿನೇಷನಲ್ಲಿ, ಕಾಂಟ್ರಾಸ್ಟ್ ಕಲರ್ ಕಾಂಬಿನೇಷನಲ್ಲಿ ಇರುವಂತಹ ಸೀರೆಗಳು ತುಂಬಾ ಇತ್ತು. ಬಟ್ ಕಲರ್ಸ್ ಇರಲಿಲ್ಲ. ಸೀರೆಗಳಿತ್ತು, ಬಟ್ ಇದೇ ಕಲರ್ಸಲ್ಲಿ ಜಾಸ್ತಿ ಇದ್ದಿದ್ದು. ಇನ್ನು ಬೇರೆ ಬೇರೆ ಕಲರ್ಸ್ ನನಗೆ ಇಷ್ಟ ಆಗದಿರೋ ಆ ಕಲರ್ಸ್ ಇತ್ತು. ನಾನು ವೀಡಿಯೋದಲ್ಲಿ ಹಾಕಿರುವಂತಹ ಕಲರ್ಸ್ ಕಾಂಬಿನೇಷನ್ ತುಂಬ ಚೆನ್ನಾಗಿದ್ವು. ಅದು ಯಾವುದು ಕಲರ್ ನನಗೆ ಸಿಗಲಿಲ್ಲ, ಅಂದರೆ ನಮ್ಮ ಓಲ್ಡ್ ಚನ್ನಬಸಪ್ಪನ ಅಂಗಡಿನಲ್ಲಿ. ಇದು ಒಂದು ಪರವಾಗಿಲ್ಲ ಅಂತ ಅನ್ನಿಸ್ತು. ಬಟ್ ಈ ಕಲರ್ ಕಾಂಬಿನೇಷನ್ ಸುಮಾರಿದೆ. ಬಟ್ ಇದು ಒಂಥರ ಈ ಥರ ಡಾರ್ಕ್ ಪಿಂಕ್ ಇದ್ದಿಲ್ಲ. ಇದಕ್ಕೆ ಬ್ಲೂ ಕಾಂಬಿನೇಷನ್ ಸ್ಯಾರಿ ಇದು ಚೆನ್ನಾಗಿ ಕಾಣುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಹಾಗೆ ಪ್ಯೂರ್ ಮೈಸೂರು ಸಿಲ್ಕಲ್ಲಿ ನೀವು ನೋಡೋದಾದರೆ 11 ಮೇಲಿದೆ, 11,000 ಮೇಲೆ 12,000 ಇದೆ. ಇದು ಸೆಮಿ ಸಿಲ್ಕ್ ಆಗಿರೋದ್ರಿಂದ, ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಇದು ಇದರ ಪ್ರೈಸ್ ಬಂದು 2000, ಅದು 1800 ಇದೆ. ಬಟ್ ಡಬಲ್ ಡಿಸ್ಕೌಂಟ್ ಆಫರ್ ಮಾಡಿರೋದ್ರಿಂದ ಇವಾಗ 1600 ಸಮಥಿಂಗಿಗೆಲ್ಲ ನಿಮಗೆ ಈ ಸೀರೆ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ ಇದು, ಏನು ಸಾಫ್ಟಾಗಿರುತ್ತೆ ಈ ಮೈಸೂರು ಸಿಲ್ಕ್ ಕಾಂಬಿನೇಷನಲ್ಲಿ ಬರುವಂಥದ್ದು ಕ್ರೇಪು. ಇದು ಸೆಮಿ ಇರೋದ್ರಿಂದ ಸ್ವಲ್ಪ ಏನು ಸಾಫ್ಟ್ ಆಗಿದೆ. ತೀರಾ ಪ್ಯೂರ್ ಆದರೆ ನಿಮ್ಗೆ ಇನ್ನೂ ಚೆನ್ನಾಗಿ ಸಿಗುತ್ತೆ. ಇದು ಸೆಮಿ ಆಗಿರೋದ್ರಿಂದ ಪರವಾಗಿಲ್ಲ, ಓಕೆ ಓಕೆ. ಲುಕ್ ಮಾತ್ರ ನಮಗೆ ಮೈಸೂರು ಸಿಲ್ಕ್ ಸೀರೆ ಉಟ್ಟಿದ್ದೀವೇನೋ ಅನ್ನೋ ಅಷ್ಟೇ ಲುಕ್ಕನ್ನು ಕೊಡ್ತಾ ಇದೆ. ನೋಡ್ಬೋದು, ಈ ಥರ ಇರುವಂತಹದ್ದು ಕಲರ್ ಕಾಂಬಿನೇಷನ್ನು. ಹಾಗೆ ನಿಮಗೆ ಪೂರ್ತಿ ಬ್ಲೌಸ್ ಕೂಡ ನಿಮಗೆ ಈ ರೀತಿಯಾಗಿ ಪ್ಲೈನ್ ಬಂದಿದೆ ನೋಡ್ಬೋದು. ಇದು ಬ್ಲೂ ಪ್ಲೈನ್ ಬಂದಿದೆ. ಮತ್ತು ಇದು ಸೆರಗ್ ಪೋರ್ಷನ್ನು, ಈ ರೀತಿಯಾಗಿ ಸೆರಗ್ ಪೋರ್ಷನ್ ಬಂದಿರೋದು ಬ್ಲೂ ಕಾಂಬಿನೇಷನಲ್ಲಿ. ಇದು ಬ್ಲೌಸು ಮತ್ತು ಸ್ಯಾರಿ ಫುಲ್ ಈ ಥರ ಬಾರ್ಡರ್ ಇದೆ. ಸಿಂಗಲ್ ಬಾರ್ಡ್ರದ್ದು ಕೂಡ ಸಿಗುತ್ತೆ ನಿಮಗೆ ಚಿಕ್ಕದು. ಇದು ಈ ಥರ ಈಗ ಹೊಸ ಥರ ಬಂದಿರೋ ಅಂಥದ್ದು ರೀಸೆಂಟಾಗಿ, ಅಂದರೆ ಸುಮಾರು ದಿನಗಳಿಂದನೂ ಇದೆ ಇದು. ಈ ರೀತಿಯಾಗಿ ಇರುವಂಥದ್ದು ನಮ್ಮ ಫಸ್ಟ್ ಒಂದು ಸ್ಯಾರಿ ಇದು. ಇದನ್ನೇ ಲಕ್ಷ್ಮಿಗೆ ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದೆ ನೀವು ಕೂಡ ತಿಳಿಸಿ, ಕಾಮೆಂಟ್ ಮಾಡಿ. ನಿಮ್ಮ ಶಾಪಿಂಗ್ ಹೇಗೆ ನಡೀತಾ ಇದೆ, ಹಾಗೆ ಏನೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀರಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ಸಲ್ಲಿ ತಿಳಿಸಿ. ಇದಾಗಿತ್ತು ನನ್ನ ಒಂದು ಸೀರೆ. ಹಾಗೆ ಇನ್ನೊಂದು ಸೀರೆ ಕೂಡ ತೋರಿಸ್ತೀನಿ ನಿಮಗೆ. ಈ ರೀತಿಯ ಏನೋ ಇದು ಒಂಥರ ಈ ಸಿಲ್ಕ್ ಪ್ಯಾಟರ್ನಲ್ಲೇ ಸ್ವಲ್ಪ ಕಾಟನ್ ಮಿಕ್ಸ್ ಇದೆ ಅನ್ಕೊತೀನಿ. ಇದು ಕಾಟನ್ ಮಿಕ್ಸು. ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದು, ಎಷ್ಟು ಚೆನ್ನಾಗಿ ಬಂದಿದ್ದು. ಬಟ್ ಜನ ಅಷ್ಟೇ ಇದ್ದರು. ನೀವೆಲ್ಲಾದರೂ ದಾವಣಗೆರೆಯವರೇ ಆಗಿದ್ದರೆ, ಅಕ್ಕಪಕ್ಕದವರಾಗಿದ್ದರೆ ಸಾಟರ್ಡೆ ಸಂಡೇ ಮಾತ್ರ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನಾನು ಹೋಗಿದ್ದು ಥರ್ಸ್ಡೇ, ಗುರುವಾರ ಹೋಗಿದ್ದೆ. ಆದ್ರೂ ಅಷ್ಟು ರಶ್ ಇತ್ತು. ಬಿಲ್ ಕೌಂಟ್ರಲ್ಲಂತೂ ಬಿಲ್ ಹಾಕ್ಸೋಕ್ಕೆ ಅರ್ಧ ಗಂಟೆ ಆಗೋಯ್ತು, ಅಷ್ಟು ರಶ್ ಇರುತ್ತೆ ನಮ್ಮ ಈ ಒಂದು ಅಂಗಡಿನಲ್ಲಿ. ಇವೆಲ್ಲನೂ ಕೂಡ ನಿಮಗೆ ತುಂಬ ಅಫೋರ್ಡಬಲ್ ಪ್ರೈಸು. ನಿಮ್ಮ ನಂಬಲ್ಲ, ಪ್ರೈಸ್ ಅಂತೂ ಎಷ್ಟು ಕಡಿಮೆ ಇದೆ ಅಂದರೆ 900 ಸಮಥಿಂಗ್ ಇದೆ. ಬಟ್ 840 ರುಪೀಸ್ಗೆ ಈ ಒಂದು ಏನು ಸ್ಯಾರಿ ಸಿಗ್ತಾ ಇದೆ ನೋಡ್ಬೋದು. ಪ್ರೈಸ್ ಕೂಡ ತೋರಿಸ್ತಿದ್ದೀನಿ. ಬಟ್ ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ಮಾತ್ರ ಸಖತ್ತಾಗಿರೋಂತಹ ಕಲರ್ಸ್ ಎಲ್ಲ ಇದ್ವು. ನನಗೆ ಈ ಕಲರ್ ಒಂದು ಇಷ್ಟ ಆಯಿತು. ಪ್ರಿಂಟೆಡ್ ಇದೆ, ಫ್ಲವರ್ ಪ್ರಿಂಟೆಡ್ ಇದೆ. ಹಾಗೆ ಬಾರ್ಡರ್ ಚಿಕ್ಕದಿದೆ, ಮತ್ತು ಈ ಕಡೆ ದೊಡ್ಡ ಬಾರ್ಡರ್ ಇರುವಂಥದ್ದು, ಸ್ವಲ್ಪ ಮೀಡಿಯಮ್, ತೀರಾ ದೊಡ್ಡದಲ್ಲ. ತುಂಬ ಚೆನ್ನಾಗಿ ಅನ್ನಿಸ್ತು. ಸಿಂಪಲ್ಲಾಗಿ ಯುನೀಕಾಗಿ ಟೀಚರ್ಸ್ಗಳಿಗೆ ಹಾಗೆ ಸಿಂಪಲ್ ಫಂಕ್ಷನ್ಗಳಿಗೆ ವೇರ್ ಮಾಡ್ಕೊಂತು ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಇದರಲ್ಲಿ ಮಾತ್ರ ತುಂಬಾ ಕಲರ್ಸ್ ಇದೆ. ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ಇದೆ ಅಂದರೆ ಇದರಲ್ಲಿ ವೆರೈಟಿ ಆಗಿದೆ, ತುಂಬ ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಇದೆ. ಒಂದು ಒಳ್ಳೆ ಲುಕ್ ಕೊಡುತ್ತೆ ಈ ಒಂದು ಸ್ಯಾರೀಸ್ ಎಲ್ಲ ನಾವು ಉಟ್ಕೊಂಡಾಗ. ಇಷ್ಟೇ ನನ್ನ ಒಂದು ಶಾಪಿಂಗ್ ಆಗಿತ್ತು. ಹಾಗೆ ನಿಮಗೆ ಕೆಲವೊಂದಷ್ಟು ನಾನು ಬ್ಯಾಗ್ಗಳನ್ನ ಕೂಡ ತರಿಸಿದ್ದೆ ಆನ್ಲೈನಲ್ಲಿ. ನಾನು
ಜೂಟ್ ಬ್ಯಾಗ್ಗಳನ್ನ ನಾನು ರಿಟರ್ನ್ ಗಿಫ್ಟಾಗಿ ಕೊಡೋಣ ಅಂದ್ಕೊಂಡು, ಅಂದರೆ ಎಲ್ಲ ಫಂಕ್ಷನ್ಗಳಿಗೂ ಇದು ಬರುತ್ತೆ. ನಮ್ಮ ಹತ್ರ ಸ್ಟಾಕ್ ಇತ್ತು ಅಂತ ಹೇಳಿದ್ರೆ ಯಾವುದೇ ಫಂಕ್ಷನ್ ಮಾಡಿದ್ರೂ ಮದುವೆಗಳಿಗಂತೂ ತುಂಬ ಚೆನ್ನಾಗಿ ಹೆಸರೆಲ್ಲ ಬರ್ಕೊಟ್ಟು ರೆಡಿ ಮಾಡಿಕೊಡ್ತಾರೆ. ಯಾವುದೇ ಥರದ್ದು ಬೇಕಾದ್ರೂ ಡಿಸೈನ್ಸ್ನ ನೀವು ಸೆಲೆಕ್ಟ್ ಮಾಡಿ ಎಲ್ಲೋ ನೋಡಿದರೆ ಅದನ್ನು ಕಳಿಸ್ಕೊಟ್ರೆ ಶ್ರುತಿ ಅಂತೇಳಿ ಅವರು ಎಲ್ಲನೂ ಈ ಥರ ರಿಟರ್ನ್ ಗಿಫ್ಟ್ಗಳೆಲ್ಲನೂ ಸೇಲ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿರುತ್ತೆ, ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ನಿಮಗೆ ಸಿಗುತ್ತೆ. ಈ ಒಂದು ಬ್ಯಾಗ್ ಆಫರ್ ಇತ್ತು 30, ಮಾಮೂಲಿ ದಿನಗಳಲ್ಲೆಲ್ಲ 45, 50 ರುಪೀಸ್ ಇತ್ತು. ನನಗೆ 35 ರುಪೀಸಿಗೆ ಈ ಒಂದು ಬ್ಯಾಗ್ ಸಿಕ್ಕಿದೆ. ಅದು ಇದು ಏನೋ ಕೊಡ್ತೀವಿ ಅನ್ನೋದಕ್ಕಿಂತ ಏನಾದರೂ ಒಂದು ಯೂಸ್ ಆಗೋ ಅಂಥದ್ದು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಯಾಕಪ್ಪ ಅಂತೇಳಿದ್ರೆ ಈಗ ಬ್ಲೌಸ್ ಪೀಸು ಈಗಂತೂ ಈಗ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಅವ್ರು ಇವ್ರಿಗೆ ಕೊಡೋದಂತೆ, ಇವ್ರು ಅವ್ರಿಗೆ ಕೊಡೋದಂತೆ, ಅದೇ ಬ್ಲೌಸ್ ಪೀಸ್ನ ಯಾರು ಬಳಸದೇ ಇರೋಂಗೆ ಆಗೋಗ್ಬಿಟ್ಟಿದೆ. ಹಾಗಾಗ್ಬಿಟ್ಟು ಏನಾದರೂ ಯೂಸ್ ಆಗೋಂಥದ್ದು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಬ್ಯಾಗ್ಗಳನ್ನ ಹಾಲು ತರೋಕೋ ಮತ್ತೊಂದೇನೋ ತರೋಕೋ ಮನೇಲಿಗಳಲ್ಲಿ ಯೂಸ್ ಮಾಡ್ಕೊಳ್ತಾರೆ ಅನ್ನೋ ದೃಷ್ಟಿಯಿಂದ ನಾನು ಈ ಬ್ಯಾಗ್ಗಳನ್ನ ತರಿಸಿದೆ. ಪರಿಸರ ಸ್ನೇಹಿ ಕೂಡ ಹೌದು, ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡೋಣ. ಈ ಥರ ಜೂಟ್ ಬ್ಯಾಗ್ಗಳು ತುಂಬ ಚೆನ್ನಾಗಿರುತ್ತೆ ರಿಟರ್ನ್ ಗಿಫ್ಟ್ಗಳನ್ನ ಕೊಡಲಿಕ್ಕೆ. ಅದೇ ರೀತಿ ಕುಂಕುಮ ಬೌಲ್ ಆಗಿರ್ಬೋದು, ಪ್ರತಿಯೊಂದು ಬೇರೆ ಬೇರೆ ವೆರೈಟಿ ಡಿಸೈನ್ಗಳು, ಬಿದಿರಿನ ಪುಟ್ಟಿಗಳಾಗಿರ್ಬೋದು, ಈ ಥರ ಏನೋ ಒಂದು ಇಟ್ಕೊಳ್ಳೋ ಥರ, ನಾವು ಕೊಟ್ಟಿರುವಂತಹ ವಸ್ತುಗಳನ್ನ ಯೂಸ್ ಮಾಡೋ ಥರ ಇರಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಯೂಸ್ ಆಗೋ ಥರ ಇರಬೇಕು ಅನ್ನೋ ಉದ್ದೇಶವನ್ನು ಮೈಂಡಲ್ಲಿ ಇಟ್ಕೊಂಡು ನಾನು ಈ ಬ್ಯಾಗ್ಗಳನ್ನ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿ ಆಯಿತು. ಒಳ್ಳೆ ಕ್ವಾಲಿಟಿ ಬ್ಯಾಗ್ಗಳನ್ನ ಕಳಿಸಿದ್ದಾರೆ, ಖುಷಿ ಆಯಿತು.
ಸೊ ನೋಡಿದ್ರಲ್ವಾ, ಸೀರೆ ಹೇಗಿದೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ರಿಟರ್ನ್ ಗಿಫ್ಟ್ ಐಟಮ್ಸ್ ಬ್ಯಾಗ್ಗಳನ್ನ ನಾನು ತರಿಸಿದ್ದೀನಿ. ಸ್ವಲ್ಪ ಕಡಿಮೆ ಬೆಲೆಗೆ ನನಗೆ ಸಿಕ್ತು. ಮಾಮೂಲಿ ದಿನಗಳಲ್ಲಾದರೆ ಸ್ವಲ್ಪ ಈಗ ಆಫರ್ ನಡೀತಾ ಇರೋದ್ರಿಂದ ನನಗೆ 35 ರುಪೀಸ್ ಏನೋ ಒಂದು ಬ್ಯಾಗ್ ಬಿತ್ತು ನನಗೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಒಂದಿಗೆ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you for watching my channel. Thank you. Bye bye.